ಯಾವ ರೀತಿ ಸೌಜನ್ಯ ಹೋರಾಟವನ್ನ ಹತ್ತಿಕ್ಲಿಕ್ಕೆ ಸೌಜನ್ಯ ಹೋರಾಟಗಾರರ ಮೇಲೆ ಸುಳ್ಳು ಪ್ರಕರಣವನ್ನ ದಾಖಲು ಮಾಡ್ತಾ ಇದ್ದಾರೆ, ಸುಳ್ಳು FIR ಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇದೊಂದು ಲೈವ್ ಉದಾಹರಣೆ ಇದೆ. ಏನು ಅಂತ ಹೇಳಿದ್ರೆ, crime number Belthangady police station crime number 101/2025 ಅಲ್ಲಿ ನನ್ನ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತಾರೆ. ಆ ಜಿಸ್ಟ್ ಆಫ್ the complaint ಏನಂತ ಹೇಳಿದ್ರೆ, ನಾನು ಹರ್ಷೇಂದ್ರನಿಗೆ ಬೋಮಗ ಸುಮಗ ಅಂತ ಬೈದೆ ಅಂತ ಹೇಳಿ ಒಬ್ಬ ದೂರುದಾರ ಅವ್ರು ನೋಡೋದು, ನಾನು ಬೋಮಗ ಸುಮಗ ಬೈದೆ ಅಂತ ಹೇಳಿ ಯೂಟ್ಯೂಬ್ ಅಲ್ಲಿ ನೋಡ್ತಾರಂತೆ. ಅದ್ರ ಮೇಲೆ ನನ್ನ ಮೇಲೆ ಹರ್ಷೇಂದ್ರಗೆ ಬೋಮಗ ಸುಮಗ ಬೈದೆ ಅಂತ ಹೇಳಿ ಒಂದು FIR ಮಾಡ್ತಾರೆ. ಅದರ ನಂಬರ್ 101/2025. ನಾನು ನಿನ್ನೆ ಪೊಲೀಸ್ ಸ್ಟೇಷನ್ ಹೋದಾಗ ನನಗೂ ಆಶ್ಚರ್ಯ ಅನಿಸ್ತು. ನಾನು ಯಾವಾಗ ಹರ್ಷೇಂದ್ರ ಬೋಮಗ ಸುಮಗ ಅಂತ ಬೈದೆ, ಎಲ್ಲಿ ಬಂದ್ ಬೈದೆ, ಯಾವ ಸಭೆಯಲ್ಲಿ ಬೈದೆ ಬೋಮಗ ಸುಮಗ ಹರ್ಷೇಂದ್ರ ಅಂತೇಳಿ ನನಗೆ ಬಹಳ ಕನ್ಫ್ಯೂಷನ್ ಆಯ್ತು. ನಾನು ಪೊಲೀಸ್ ಸ್ಟೇಷನ್ ಅಲ್ಲಿ ಸರ್ ತೋರಿಸ್ರಿ ಸರ್, ಯಾವ ವಿಡಿಯೋದಲ್ಲಿ ನಾನು ಬೋಮಗ ಸುಮಗ ಅಂತ ಹರ್ಷೇಂದ್ರ ಬೋಮಗ ಸುಮಗ ಅಂತ ಬೈದಿದ್ದೇನೆ ಅಂತ ತೋರಿಸಿ ಅಂದ್ಕೂಡಲೇ ಕರೆಕ್ಟ್ ತೋರಿಸಿದ್ರು ಅವರು. ಪೊಲೀಸ್ ಸಿಬ್ಬಂದಿ ಅವರು ಡ್ಯೂಟಿ ಕರೆಕ್ಟ್ ಆಗಿ ಮಾಡಿದ್ರು, ವಿಡಿಯೋ ಆನ್ ಮಾಡಿದ್ರು. ಅದರಲ್ಲಿ ನಾನು ಬೋಮಗ ಸುಮಗ ಎಲ್ಲಾದ್ರೂ ಬರ್ತದಂತ ನೋಡ್ತೀನಿ, ಅದರಲ್ಲಿ ಇಲ್ವೇ ಇಲ್ಲ. ಯಾಕಂದ್ರೆ ಹರ್ಷೇಂದ್ರ ಬೋಮಗ ಸುಮಗ ಅಂತ ನಾನು ಬೈದೇ ಇಲ್ಲ. ಅದು ಅಂದಿದ್ದು ಹರ್ಷೇಂದ್ರ ಬೋಮಗ ಸುಮಗ ಅಂತ ಹರ್ಷೇಂದ್ರ ಬೈತಾ ಇದ್ದಾನೆ ಅಂತೇಳಿ ಅಲ್ವಾ? ಅದು ಆ ವಿಡಿಯೋದಲ್ಲಿ ಇದೆ. ಅದು ನಾನು ನೋಡಿ ಹರ್ಷೇಂದ್ರ ಬೋಮಗ ಸುಮಗ ಅಂತ ಹೇಳಿದ್ರೆ ಅದು ಓಕೆ, ಹೌದಪ್ಪ ನಾನೇ ಬೈದಿದ್ದೇನೆ ಅಂತ ಹೇಳಿ. ಆದ್ರೆ ಅದರಲ್ಲಿ ನೋಡಿದ್ರೆ ಹರ್ಷೇಂದ್ರ ಬೋಮಗ ಸುಮಗ ಅಂತ ಅವನು ಬೈತಾ ಇದ್ದಾನೆ. ಯಾರು ಕೇಸರಿ ನೂಲನ್ನ ಕಟ್ಕೊಂಡ್ ಬರ್ತಾರೆ, ಯಾರು ಕೇಸರಿ ಶಾಲ್ ಹಾಕೊಂಡ್ ಬರ್ತಾರೆ ದೇವಸ್ಥಾನಕ್ಕೆ, ಅವರಿಗೆ ಹರ್ಷೇಂದ್ರ ಬೋಮಗ ಸುಮಗ ಅಂತ ಬೈತಾ ಇದ್ದಾನೆ ಅಂತ ಹೇಳಿದ್ದನ್ನ ಇವನೇನ್ ತಪ್ಪಾಗಿ ತಿಳ್ಕೊಂಡಿದ್ದಾನೋ ಏನ್ ತಿಳ್ಕೊಂಡಿದ್ದಾನೋ, ನಾನೇ ಹರ್ಷೇಂದ್ರ ಬೋಮಗ ಸುಮಗ ಅಂತ ಬೈದ್ನಂತೆ. ನನಗೆ ನೋಡಿ ಬಹಳ ನೋವಾಯ್ತಿದು. ಆಮೇಲೆ ಪೊಲೀಸರಿಗಾದ್ರೂ ಗೊತ್ತಾಗ್ಬೇಕಿತ್ತಲ್ಲ, ಬಂದು ಕೇಳ್ಬೇಕಾಗಿತ್ತು ಅವನಿಗೆ, ನೀ ನೋಡಿದ್ದೇನಪ್ಪ ಗಿರೀಶ್ ಮಟ್ಟಣ್ಣವರು ಬೋಮಗ ಸುಮಗ ಹರ್ಷೇಂದ್ರನೇ ಬೋಮಗ ಸುಮಗ ಅಂತ ಬೈದಿದ್ದನ್ನ ನೀನ್ ನೋಡಿದ್ಯಾ ಅಂತ ಕೇಳ್ಬೇಕಾಗಿತ್ತು. ಅವನು ಹೇಳ್ತಾನೆ ನಾನು ಯೂಟ್ಯೂಬ್ ಅಲ್ಲಿ ನೋಡಿದೆ ಬೋಮಗ ಸುಮಗ ಬೈದಿದ್ದು ಅಂತ ಇದರಲ್ಲಿ ಹೇಳ್ತಾನೆ. ಇದರಿಂದ ಧರ್ಮಕ್ಕೆ ಅಪಮಾನ ಆಗ್ಬಿಡ್ತಂತೆ, ಯಾವ ಧರ್ಮಕ್ಕನೋ ಗೊತ್ತಿಲ್ಲ ನನಗೆ. ಹಿಂಗಾಗಿ ನನಗನ್ನಿಸ್ತು, ನಾನು ಕೇಳಿದೆ ಸರ್ ಇದರಲ್ಲಿ ತೋರಿಸ್ರಿ ಹರ್ಷೇಂದ್ರ ಬೋಮಗ ಸುಮಗ ನೋಡಿದ್ರಲ್ಲಿ ಕಾನೂನು ಏನ್ ಹೇಳ್ತದೆ, ಹರ್ಷೇಂದ್ರಗೆ ಬೋಮಗ ಸುಮಗ ಅಂದ್ರೆ ಹರ್ಷೇಂದ್ರ ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು, ಗಿರೀಶ್ ಮಟ್ಟಣ್ಣವ್ರು ನನಗೆ ಹರ್ಷೇಂದ್ರನಿಗೆ ಬೋಮಗ ಸುಮಗ ಅಂತ ಹೇಳಿದ ಅಂತೇಳಿ ಹರ್ಷೇಂದ್ರ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು. That is the ಇದು ಡಿಫೆಮೇಶನ್ ಆಕ್ಟ್ ಅಲ್ಲಿ ಬರೋದು. ನಾನು ಹರ್ಷೇಂದ್ರಗೆ ಬೋಮಗ ಸುಮಗ ಅಂತಂದ ಅಂದಿದ್ದನ್ನ ಇನ್ಯಾರೋ ಯಾವ್ದೋ ಯೂಟ್ಯೂಬ್ ನಲ್ಲಿ ನನಗ್ ಪರಿಚಯ ಇಲ್ದಿರೋ ಯೂಟ್ಯೂಬ್ ಅಲ್ಲಿ ನೋಡಿ ಗಿರೀಶ್ ಮಟ್ಟಣ್ಣವರ್ ಹರ್ಷೇಂದ್ರಗೆ ಬೋಮಗ ಸುಮಗ ಅಂತ ಬೈದ ಅಂತ ಅಂದ್ಬಿಟ್ರೆ ಅದೇ ಯಾವ ಕಾನೂನು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಹಿಂಗಾಗಿ ಹರ್ಷೇಂದ್ರ ಬೋಮಗ ಸುಮಗ ಅಂತಂದು ಏನೋ ಒಂದು ಪ್ರಕರಣ ದಾಖಲೆ ಮಾಡಿದ್ದಾರೆ, ಸುಳ್ಳು FIR ಮಾಡಿದ್ದಾರೆ, ಅದು ತಪ್ಪು ಅನ್ನೋದು ನಮ್ಮ ಅಭಿಪ್ರಾಯ. ಯಾಕಂತ ಹೇಳಿದ್ರೆ ನೋಡಿ, ಹರ್ಷೇಂದ್ರ ಬೋಮಗ ಸುಮಗ ಅಂತ ಏನಾದ್ರು ನಾನು ಅಂತ ಅಂದಿದ್ರೆ ಅದು ಹರ್ಷೇಂದ್ರ ಅವರೇ ಕಂಪ್ಲೇಂಟ್ ಕೊಡ್ಬೇಕಲ್ಲ. ಯಾಕಂದ್ರೆ ಅವ್ರಿಗೆ ನೋವಾಗಿರ್ತದೆ. ಅವ್ರಿಗೆ ನೋವಾಗ್ಬೇಕಂದ್ರೆ ಅವ್ರಿಗೆ ಅನಿಸ್ಬೇಕು ನೋವಾಗಿ. ಅವ್ರಿಗೆ ನನಗೆ ಮೋಸ್ಟ್ಲಿ ಅವ್ರಿಗೆ ಅನ್ಸಿರ್ಬೋದು ಹರ್ಷೇಂದ್ರ ಅವನು ಬೋಮಗ ಸುಮಗನೇ ಅಂತಾನೆ ಇರ್ಬೇಕು ಅಂತ ನನಗನ್ಸುತ್ತೆ. ಅಂದ್ರೆ ಅವ್ರಿಗೆ ಅನ್ಸಿರ್ಬೋದು.
ಅಲ್ವಾ? ಅವರು ಹರ್ಷೇಂದ್ರ ಬೋಮಗ ಸುಮಗ ಅಂತ ಅವ್ರಿಗೆ ಖಾತ್ರಿ ಆಗಿರೋದ್ರಿಂದನೇ ಅವ್ರು ಕಂಪ್ಲೇಂಟ್ ಕೊಟ್ಟಿರ್ಲಿಕ್ಕಿಲ್ಲ ಅಂತ ನನಗನ್ಸುತ್ತೆ. Third party, how can he give a complaint that he said ಬೋಮಗ ಹರ್ಷೇಂದ್ರ ಸುಮಗ ಬೋಮಗ ಅಂತ ಹೇಳಿ? ಇದು ಅನ್ಯಾಯದ ಪರಮಾವಧಿ ಅಲ್ವಾ ಇದು?
Correct.
Police station ಅವರು ಅದಕ್ಕೆ ನಾನು ಕೇಳಿ ಆಮೇಲೆ ಮತ್ತೆ ಮೂರ್ ಸರಿ ಅಂದ್ರೆ ಸ್ಯಾಂಪಲ್ ತಗೊಂಡ್ರು. ಹರ್ಷೇಂದ್ರ ಬೋಮಗ ಸುಮಗ ಇವತ್ತು ಅವನ ಬುಡಕ್ಕೆ ಬಂದಿದೆ, ಜೈಲಿಗೆ ಹೋಗ್ತೇನೆ ಎನ್ನುವ ಭಯದಿಂದ ಹಿಂದೂ ಧರ್ಮದ ಪವಿತ್ರ ಕೇಸರಿ ಬಾವುಟವನ್ನು ಈ ರೀತಿ ದುರುಪಯೋಗ ಪಡಿಸ್ತಾ ಇದ್ದಾರೆ ಹರ್ಷೇಂದ್ರ ಬೋಮಗ ಅಂದ್ರೆ ಇದು ಒಂದ್ ಸಾರಿ. ಅದಾದ ನಂತರ ಮತ್ತೆ ಎರಡನೇ ಸಾರಿ ವಾಯ್ಸ್ ಸ್ಯಾಂಪಲ್ ಕೇಳಿದ್ರು. ಹರ್ಷೇಂದ್ರನಿಗೆ ಬೋಮಗ ಸುಮಗ ಎಂದು ಹೇಳ್ತಾ ಇದ್ರು. ಆನಂತರ ಈಗ ಅವನ ಬುಡಕೆ ಬಂದಿದೆ, ಅವನಿಗೆ ಜೈಲಿಗೆ ಹೋಗುವ ಭಯ ಇದೆ ಅಂತ ಹೇಳಿ ಎರಡನೇ ಸಾರಿ ಹೇಳಿದ್ರು. ಆನಂತರ ಮತ್ತೆ ಹರ್ಷೇಂದ್ರ ಅನ್ನೋ ಅಂತಹ ಸಿಇಒ ಧರ್ಮಸ್ಥಳ ಬೋಮಗ ಸುಮಗ ಅವನಿಗೆ ಬುಡಕೆ ಬಂದಿದೆ, ಜೈಲಿಗೆ ಹೋಗ್ತೇನೆ ಅನ್ನುವ ಭಯ ಇದೆ, ಇದರಿಂದ ಕೇಸರಿ ಬಾವುಟವನ್ನ ದುರುಪಯೋಗ ಪಡಿಸ್ತಾ ಇದ್ದಾರೆ ಅಂತ ನಾನು ಹೇಳಿದೆ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ನೀವು ಎಲ್ಲೂ ಕೂಡ ನೋಡಿ, ನೀವು ದಯವಿಟ್ಟು ಇದನ್ನ ತೋರಿಸಿ, ಸಾರ್ವಜನಿಕರಿಗೂ ಕೂಡ ತೋರಿಸಿ, ಈ ನ್ಯಾಯಾಂಗ ವ್ಯವಸ್ಥೆಗೂ ಕೂಡ ತೋರಿಸ್ರಿ. ನಾನೇನಾದ್ರೂ ಹರ್ಷೇಂದ್ರಿಗೆ ಬೋಮಗ ಸುಮಗ ಅಂತ ಬೈದಿದ್ದೀನಾ? ಹರ್ಷೇಂದ್ರಿಗೆ ಬೋಮಗ ಸುಮಗ ಅಂತ ಹೇಳಿದ್ರೆ ಹೌದಪ್ಪ ಮಾಡ್ಬೇಕಿತ್ತು. ಸುಖ ಸುಮ್ನೆ ಯಾರು ಥರ್ಡ್ ಪಾರ್ಟಿ ಯಾವ್ದೋ ವಿಡಿಯೋ ನೋಡ್ಕೊಂಡು ಗಿರೀಶ್ ಮಟ್ಟಣ್ಣವ್ರ ಬೋಮಗ ಸುಮಗ ಅಂತ ಹೇಳೋದು ನಿಜವಾಗ್ಲೂ ಕೂಡ ಒಂದು ಕಾನೂನಿನ ವಿರೋಧಿ ಕ್ರಮ ಇದು. ಸುಳ್ಳು FIR ಮಾಡೋದು ಕಾನೂನು ವಿರೋಧಿ ಕ್ರಮ. ಇದರ ವಿರುದ್ಧ ನಾವು ಖಂಡಿತವಾಗಿ ಪ್ರತಿಭಟನೆ ಮಾಡ್ತೇವೆ. ಮತ್ತೆ ಅವರನ್ನು ಕೂಡ ಯಾರು ಸುಳ್ಳು ದೂರುದಾರರು ಇದ್ದಾರೆ, ಸುಳ್ಳು ದೂರನ್ನ ದಾಖಲಿದ್ದಾರೆ, ಅವರನ್ನು ಕೂಡ ಕಾನೂನಿಗೆ ಕಟಕಟೆಯನ್ನ ಇದು ಮಾಡಿ ಇನ್ಮೇಲೆ ಈ ತರ ಬೋಮಗ ಸುಮಗ ಹರ್ಷೇಂದ್ರ ಬೋಮಗ ಸುಮಗ ಅಂತಂದು ಹೇಳ್ಕೊಂಡು ಆ ತರ ಪ್ರಕರಣವನ್ನ ದಾಖಲು ಮಾಡಬೇಡ್ರಿ ಅಂತ ಹೇಳ್ತೇನೆ.